ವಾರ ಭವಿಷ್ಯ September 8, 2025ರಿಂದ September 14, 2025ರವರೆಗೆ. ಕರ್ಕಾಟಕ ರಾಶಿ. ಈ ವಾರ ಚಂದ್ರನ ಚಲನೆಯಿಂದಾಗಿ ಕರ್ಕಾಟಕ ರಾಶಿಯ ಮಹಿಳೆಯರ ವೈಯಕ್ತಿಕ ಸಂಬಂಧಗಳಿಂದ ಕೆಲಸಕ್ಕೆ ಚಿಂತನೆ ಮತ್ತು ನಿಶ್ಚಿತಾರ್ಥದಲ್ಲಿ ಬದಲಾವಣೆಯನ್ನು ತರುತ್ತದೆ. ಶುಕ್ರನು ಕರ್ಕಾಟಕ ರಾಶಿಯಲ್ಲಿ ನೆಲೆಸಿದ್ದಾನೆ. ಇದು ಮನೆ, ಸಂಬಂಧ ಮತ್ತು ಸ್ವಯಂ ಅಭಿವ್ಯಕ್ತಿಯ ಅಗತ್ಯಗಳನ್ನು ಮುನ್ನೆಲೆಗೆ ತರುತ್ತದೆ. ಮಂಗಳ ಗ್ರಹವು ಕನ್ಯಾ ರಾಶಿಯಲ್ಲಿದೆ. ಇದು ಪ್ರಾಯೋಗಿಕ ಪ್ರಯತ್ನಗಳನ್ನು ವೇಗಗೊಳಿಸುತ್ತದೆ ಮತ್ತು ಪ್ರತಿಯೊಂದು ನಿರ್ಧಾರವು ವಿವರಗಳನ್ನು ಪ್ರತಿಬಿಂಬಿಸುತ್ತದೆ. ಸೂರ್ಯ ಮತ್ತು ಬುಧ ಸಿಂಹ ರಾಶಿಯಲ್ಲಿರುತ್ತಾರೆ ಮತ್ತು ನಿಮ್ಮನ್ನು ನೀವು ಸಾಬೀತುಪಡಿಸಲು ಪರಿಸ್ಥಿತಿಗಳನ್ನು ಸೃಷ್ಟಿಸಲಾಗುತ್ತದೆ. ಪ್ರೇಮ ವಿಚಾರ. ಕರ್ಕಾಟಕ ರಾಶಿಯ ಅವಿವಾಹಿತ ಮಹಿಳೆಯರಿಗೆ ಈ ವಾರ ಹಳೆಯ ಸ್ನೇಹಿತನ ಭೇಟಿ ಮತ್ತು ಸಂಬಂಧದಲ್ಲಿ ಹೊಸ ಆರಂಭದ ಸಂಕೇತವಾಗಿದೆ. ವಿಶೇಷವಾಗಿ ಭಾನುವಾರದಂದು ತಿಳುವಳಿಕೆಯ ಮಟ್ಟವು ಹೆಚ್ಚಾಗುತ್ತದೆ. ಮಂಗಳವಾರ ಒಂದು ಸಣ್ಣ ಪ್ರವಾಸದಲ್ಲಿ ವಿಶೇಷ ವ್ಯಕ್ತಿಯನ್ನು ಭೇಟಿಯಾಗುವ ಸಾಧ್ಯತೆಯಿದೆ. ಅದು ಹಳೆಯ ನೆನಪುಗಳೊಂದಿಗೆ ಸಂಬಂಧ ಹೊಂದಿರುತ್ತದೆ. ವಿವಾಹಿತ ಅಥವಾ ಬದ್ಧ ಕರ್ಕಾಟಕ ರಾಶಿಯ ಮಹಿಳೆಯರಿಗೆ ಬಾಲ್ಯದ ನೆನಪುಗಳು ಗುರುವಾರ ಅವರ ಸಂಬಂಧಗಳಿಗೆ ತಾಜಾತನವನ್ನು ತರುತ್ತವೆ. ಶನಿವಾರ ನಿಮ್ಮ ಸಂಗಾತಿಯಿಂದ ನಿಮಗೆ ವಿಶೇಷ ಉಡುಗೊರೆ ಅಥವಾ ಆಶ್ಚರ್ಯ ಸಿಗುತ್ತದೆ. ಆದರೆ ವಾರದ ಮಧ್ಯದಲ್ಲಿ ಸಂವಹನದ ಕೊರತೆಯು ತಪ್ಪು ತಿಳುವಳಿಕೆಗೆ ಕಾರಣವಾಗಬಹುದು. ಇದನ್ನು ನಿರ್ಲಕ್ಷಿಸಬಾರದು. ವೃತ್ತಿ. ಈ ವಾರ ಕರ್ಕಾಟಕ ರಾಶಿಯ ಮಹಿಳೆಯರಿಗೆ ವೃತ್ತಿ ಪಾಲುದಾರಿಕೆಗಳ ಬಗ್ಗೆ. ಸೋಮವಾರ ಸ್ನೇಹಿತ ಅಥವಾ ಹಳೆಯ ಸಹೋದ್ಯೋಗಿಯೊಂದಿಗೆ ಮಾತನಾಡುವಾಗ ನಿಮಗೆ ಹೊಸ ವ್ಯವಹಾರ ಕಲ್ಪನೆ ಸಿಗಬಹುದು. ಬುಧವಾರ ತಂಡದೊಂದಿಗಿನ ಸಹಯೋಗವು ಕಚೇರಿಯಲ್ಲಿ ಪ್ರಾರಂಭವಾಗುತ್ತದೆ. ಉದ್ಯಮದಲ್ಲಿ ತೊಡಗಿರುವ ಮಹಿಳೆಯರು ಶುಕ್ರವಾರ ಹೂಡಿಕೆದಾರರನ್ನು ಭೇಟಿ ಮಾಡಬಹುದು. ಮಂಗಳ ಗ್ರಹದ ಕಾರಣದಿಂದಾಗಿ ಸಣ್ಣ ವಿಷಯಗಳಿಗೆ ಗಮನ ಕೊಡುವ ಮೂಲಕ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಶನಿವಾರ ಯೋಜನೆಯನ್ನು ಪ್ರಾರಂಭಿಸುವುದನ್ನು ಪರಿಗಣಿಸುವುದು ಒಳ್ಳೆಯದು, ಆದರೆ ಮುಂದಿನ ವಾರ ಅಂತಿಮ ನಿರ್ಧಾರ ತೆಗೆದುಕೊಳ್ಳಿ. ಹಣಕಾಸು. ಆರ್ಥಿಕ ದೃಷ್ಟಿಕೋನದಿಂದ ಕರ್ಕಾಟಕ ರಾಶಿಯ ಮಹಿಳೆಯರು ಈ ವಾರ ತಮ್ಮ ಮೇಲೆ ಖರ್ಚು ಮಾಡುವ ಬದಲು ದೊಡ್ಡ ಗುರಿಗಾಗಿ ಹಣವನ್ನು ಉಳಿಸಬೇಕಾಗುತ್ತದೆ. ಮಂಗಳವಾರ ಕೆಲವು ಅಗತ್ಯ ಉಪಕರಣಗಳು ಅಥವಾ ಶಿಕ್ಷಣಕ್ಕೆ ಸಂಬಂಧಿಸಿದ ಯಾವುದಾದರೂ ಒಂದರಲ್ಲಿ ಹೂಡಿಕೆ ಮಾಡಲು ಅವಕಾಶವಿರುತ್ತದೆ. ಇದು ದೀರ್ಘಾವಧಿಯಲ್ಲಿ ಪ್ರಯೋಜನಗಳನ್ನು ನೀಡುತ್ತದೆ. ಶುಕ್ರವಾರ ಹಳೆಯ ಸ್ನೇಹಿತನ ಸಹಾಯದಿಂದ ನೀವು ಅನಿರೀಕ್ಷಿತ ಆರ್ಥಿಕ ಪ್ರಯೋಜನಗಳನ್ನು ಪಡೆಯುತ್ತೀರಿ. ಭಾನುವಾರ ತಪ್ಪಿಸಲು ಕಷ್ಟಕರವಾದ ಖರ್ಚು ಬರುತ್ತದೆ, ಆದರೆ ಅದು ನಿಕಟ ವ್ಯಕ್ತಿಯ ಕನಸಿಗೆ ಸಂಬಂಧಿಸಿದೆ. ಆರೋಗ್ಯ ವಿಚಾರ. ಆರೋಗ್ಯದ ದೃಷ್ಟಿಯಿಂದ ಕರ್ಕಾಟಕ ರಾಶಿಯ ಮಹಿಳೆಯರು ಈ ವಾರ ಆಯಾಸ ಮತ್ತು ನಿದ್ರಾಹೀನತೆಯಂತಹ ಸಂದರ್ಭಗಳನ್ನು ಎದುರಿಸಬೇಕಾಗಬಹುದು. ಸೋಮವಾರದಂದು ನಿರಂತರ ಕೆಲಸದಿಂದಾಗಿ ದೇಹವು ಆಯಾಸಗೊಳ್ಳಲು ಪ್ರಾರಂಭಿಸುತ್ತದೆ. ಆದ್ದರಿಂದ ವಿಶ್ರಾಂತಿಗಾಗಿ ಸಮಯ ತೆಗೆದುಕೊಳ್ಳುವುದು ಅಗತ್ಯವಾಗಿರುತ್ತದೆ. ಬುಧವಾರ ದೀರ್ಘಕಾಲದವರೆಗೆ ನಿರ್ಲಕ್ಷಿಸಲಾಗುತ್ತಿದ್ದ ಮೈಗ್ರೇನ್ ಅಥವಾ ಬೆನ್ನು ಸಂಬಂಧಿತ ಸಮಸ್ಯೆಗಳು ಉದ್ಭವಿಸಬಹುದು. ಶುಕ್ರವಾರ ದಿನವಿಡೀ ಆಯಾಸ ಉಂಟಾಗಬಹುದು, ವಿಶೇಷವಾಗಿ ಮನೆ ಮತ್ತು ಕಚೇರಿ ಎರಡರ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ಮಹಿಳೆಯರು.
ಪರಿಹಾರಗಳು. ಕರ್ಕಾಟಕ ರಾಶಿಯ ಮಹಿಳೆಯರು ಮಂಗಳವಾರ ಶಿವಲಿಂಗಕ್ಕೆ ಶ್ರೀಗಂಧ ಮಿಶ್ರಿತ ನೀರನ್ನು ಅರ್ಪಿಸಿ ಶ್ರೀಗಂಧದ ತಿಲಕವನ್ನು ಹಚ್ಚಬೇಕು. ಅದೃಷ್ಟ ಬಣ್ಣ ಬೆಳ್ಳಿಯ ಬಿಳಿ ಮತ್ತು ಅದೃಷ್ಟ ಸಂಖ್ಯೆ 2. ಶುಕ್ರವಾರದಂದು ಚಿಕ್ಕ ಹುಡುಗಿಗೆ ಅಕ್ಕಿ ಮತ್ತು ಸಕ್ಕರೆ ಮಿಠಾಯಿ ನೀಡುವುದರಿಂದ ವಿಶೇಷ ಪ್ರಯೋಜನಗಳು ಸಿಗುತ್ತವೆ. ಈ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ನಮಸ್ಕಾರ.